Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಹೋಬಳಿಯಾದ್ಯಂತ ಬುಧವಾರ ಮಧ್ಯಾಹ್ನ ಮೂರು ಗಂಟೆಗೆ ಸರಿಸುಮಾರಿಗೆ ಗಾಳಿ ಸಹಿತ ಭಾರಿ ಮಳೆಯಾಗಿದೆ. ಗಾಳಿ ಸಹಿತ ಭಾರಿ ಮಳೆಗೆ ಕುದೂರು ಸಮೀಪ ಹುಲಿಕಲ್ ಗ್ರಾಮದಲ್ಲಿರುವ ಹಾಲಿನ ಡೈರಿ ಮುಂಭಾಗದಲ್ಲಿ ಸಾಲುಮರದ ತಿಮ್ಮಕ್ಕ ನೆಟ್ಟು ಪೋಷಿಸಿ ಬೆಳೆಸಿದಂತಹ ಆಲದ ಮರವೊಂದು ಏಕಾಏಕಿ ಧರೆಗುರುಳಿದೆ. ಇನ್ನು ಬೆಂಗಳೂರಿನಿಂದ ನರಸಿಂಹಮೂರ್ತಿ ಮತ್ತು ಕುಟುಂಬದವರು ಹುಲಿಕಲ್ ಗ್ರಾಮದಲ್ಲಿ ದೇವತಾ ಕಾರ್ಯಕ್ಕೆಂದು ಟೆಂಪೋ ವಾಹನದಲ್ಲಿ ಬಂದಿದ್ದು, ಈ ಟೆಂಪೋವನ್ನ ಆಲದ ಮರದ ಕೆಳಗೆ ನೆರಳಿಗೆಂದು ನಿಲ್ಲಿಸಿದ್ದರು. ಮಧ್ಯಾಹ್ನ ಪ್ರಾರಂಭವಾದ ಗಾಳಿ ಸಹಿತ ಭಾರಿ ಮಳೆಗೆ ಆಲದ ಮರವು ನೇರವಾಗಿ ನರಸಿಂಹಮೂರ್ತಿಯವರ ಟೆಂಪೋ ಮೇಲೆ ಬಿದ್ದು ವಾಹನ ಸಂಪೂರ್ಣವಾಗಿ ಜಖಂಗೊಂಡಿದೆ. ಈ ಘಟನೆಯಲ್ಲಿ ಕುದೂರಿನಿಂದ ತುಮಕೂರಿಗೆ ಹೊರಟಿದ್ದಂತಹ ತುಮಕೂರು ನಗರ ಸಾರಿಗೆ ಬಸ್ ಆಲದ ಮರದ ಕೆಳಗೆ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದು, ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಆಲದ ಮರವು ಏಕಾಏಕಿ ಧರೆಗುರುಳಿದ ಪರಿಣಾಮ ಹುಲಿಕಲ್ ಗ್ರಾಮದಲ್ಲಿ ಸುಮಾರು ವಿದ್ಯುತ್ ಕಂಬಗಳು ಧರೆಗುರುಳಿದ್ದವು. ಮರ ಬಿದ್ದ ಸಮೀಪದಲ್ಲೇ ಶಾಲೆಗಳೂ ಸಹ ಇದ್ದು, ಈ ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಲಿಲ್ಲ. ಹುಲಿಕಲ್ ಗ್ರಾಮದಲ್ಲಿ ಆಲದ ಮರವು ಧರೆಗುರುಳಿದ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಕುದೂರು ಬೆಸ್ಕಾಂ ಸಿಬ್ಬಂದಿಗಳು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು.
ಮಳೆ ಬೀಳ ಇದು ಮ- ಮಳೆ ಬಂದಿದ ತಕ್ಷಣ ಈ ಮರ ಗಾಡಿ ಮೇಲೆ ಬಿದ್ದಿದೆ. ಬಿದ್ದು ಒಳಗಡೆ ಇಬ್ರು ಇದ್ರು. ಅವ್ರನ್ನ ಮರ ಬಿದ್ದಿದ ತಕ್ಷಣ ಅವರು ಒಳಗಡೆನೆ ಸೇರ್ಕೊಂಡ್ರು. ಕರೆಂಟ್ ಹೋದ್ಮೇಲೆ ಅವ್ರಿಗೂ ಲೈಟಾಗಿ ಕರೆಂಟ್ ಹೊಡೆದಿದೆ. ಅವರು ಮತ್ತೆ ಗಾಡಿ ಮುಟ್ಟಕ್ ಹೋಗಿಲ್ಲ. ಅಲ್ಲೇ ಒಳಗಡೆನೆ ಅಲ್ಗೆ ಮೇ- ಅಲ್ಗೆ ಉಡ್ಡು ಉಡ್ಡೆಲ್ಲ ಒರ್ಸಿದ್ವಲ್ಲ, ಅದ್ರ ಮೇಲೆ ನಿಲ್ಸ ನಿಂತ್ಕೊಂಡು ಬರಬೇಡಿ ಅಂತ ಹೇಳಿದ್ರು. ಕರೆಂಟ್ ಹೋದ್ಮೇಲೆ ನಾವು ಓಡ್ ಬಂದು ಅವ್ರನ್ನ ಕರ್ಕೊಂಡು ಸ- ಆಚೆ ಕರ್ಕೊಂಡ್ ಬಂದ್ಬಿಟ್ಟಿದೀವಿ ಇವಾಗ.
ಒಟ್ಟು ಎಷ್ಟು ಜನ ಇದ್ರು ಸರ್ ಟೆಂಪೋ ಒಳಗೆ?
ಇಬ್ರಿದ್ರು.
ಯಾರು ಏನಾಗಿಲ್ಲ ತಾನೆ?
ಇಲ್ಲ, ಯಾರಿಗೇನಾಗಿಲ್ಲ.
ಹಾಂ, ನಿಮ್ಮ ಹೆಸರು ಸರ್?
ನರಸಿಂಹಮೂರ್ತಿ ಅಂತ.
ನೀವು ಏನಕ್ಕಾಗಿ ಬಂದಿದ್ರಿ ಇಲ್ಲಿ?
ನಾವಿಲ್ಲಿ ದೇವ್ರ ಉತ್ಸವಕ್ಕೋಸ್ಕರ ಬಂದಿದ್ದಿದ್ದು ಬೆಂಗಳೂರಿಂದ. ಇಲ್ಲಿ ಮಾ ಬಿಸಿಲು ಅಂದ್ಬಿಟ್ಟು ಮರದ ನೆರಳು ಅಂದ್ಬಿಟ್ಟು ನಿಲ್ಸಿದ್ದೋ. ಇಲ್ಲಿ ನೋಡಿದ್ರೆ ಈ ತರ ಆಗೋಯ್ತು ಮರ ಬಿದ್ದು.